ರೆಡಿ ಇದೆ ಓಕೆ ಮೇಡಮ್ ಕ್ರಿಸ್ಮಸ್ ಹಬ್ಬ ಶುಭಾಶಯ ಜನರೆಲ್ಲ ಬಂದಿದ್ದಾರೆ ನಿಮಗೂ ಕೂಡ ಕ್ರಿಸ್ಮಸ್ ಹಬ್ಬದ ಶುಭಾಶಯ ವರ್ಷ ಎಲ್ಲರಿಗೂ ಫಲಗೊಳ್ಳಿ ಎಲ್ರಿಗೂ ಸೇಫ್ ಆಗಿರಲಿ ಈ ಕ್ರಿಸ್ಮಸ್ ಎಲ್ಲರಿಗೂ ಒಂದು ರೀತಿ ಮೆರಾಕ್ ತರಲಿ ಅಂತ ದೇವರು ಕೇಳ್ಕೊಳ್ಳೋಕ್ಕೆ ಅಯ್ ನಾನು ಎಲ್ಲಿದ್ರು ಅವನಿರ್ಬೇಕಲ್ಲ ನಾನು ಅವನು ಒಂಥರ ಬೆಸ್ಟ್ ಫ್ರೆಂಡ್ ಜೊತೆ ಮ್ಯಾರಿ ಕ್ರಿಸ್ಮಸ್ ಹೇಳಿ ಹೇಳ ಜೋರಾಗಿ ಹೇಳ ಜ್ವರ ಜೋರಾಗಿ ಹೇಳ ಜೋರಾಗೇಳ ಮ್ಯಾರಿ ಕ್ರಿಸ್ಮಸ್ ಹೇಳುಂಗಲ್ ಸಿಂಗಲ್ ಟೇಕ್ ಆಗ್ತದೆ ಮ್ಯಾರಿ ಕ್ರಿಸ್ಮಸ್ ಹೇಳ ಮ್ಯಾರಿ ಕ್ರಿಸ್ಮಸ್ ओके का गाज नेटवर्क ग्रेट क्लेम का व ग्रेट प्राइस वेट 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 वाह प्राइस भी ग्रेट टाटा ए आई जी कार इंश्योरेंस ट्रस्टेड नाम एंड नाम ವರ್ಷ ಎಲ್ರಿಗೂ ಫಲಗೊಳ್ಳಿ ಎಲ್ರಿಗೂ ಆಗಿರಲಿ ಈ ಕ್ರಿಸ್ಮಸ್ ಎಲ್ರಿಗೂ ಒಂದು ರೀತಿ ಮೆರಾಕ್ ತರಲಿ ಅಂತ ದೇವರಿಗೆ ತೋರಿಸ್ತಾರೆ ಅಯ್ಯ್ ನಾನು ಎಲ್ಲಿದ್ದರೂ ಇರಬೇಕಲ್ಲ ನಾನು ಅವನು ಒಂಥರ ಬೆಸ್ಟ್ ಫ್ರೆಂಡ್ ಜೊತೆ मैरी जोरा ज्वर जोरा जोरा मैरी क्रिसम सिंगल थैंक यू